ಡೈಲಾಗ್ಸ್ನ ಸರ್ ಯಾವ ತರ ಇಂಟೋನೇಷನ್ಸ್ ಬರಬೇಕು, ವೇರಿಯೇಷನ್ಸ್ ಹೆಂಗಿರ್ಬೇಕು, ಎಲ್ಲಿ ಲೌಡ್ ಆಗಬೇಕು, ಎಲ್ಲಿ ಸಾಫ್ಟ್ ಆಗಬೇಕು ಅಂತ ಆ, ಸಖತ್ ಗೈಡ್ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಕಂಪ್ಲೀಟ್ ಆಗಿ ಮೆಂಟರ್ ಮಾಡಿದ್ದಾರೆ ನಾನು.
ಫೈನಲ್ ವರ್ಷನ್ ಎಷ್ಟು ದಿನದಲ್ಲಿ ಮುಗೀತು?
ಫೈನಲ್ ಲಾಸ್ಟ್ ಫೈನಲ್ ನಾವು ಒಂದು ತ್ರೀ ಡೇಸ್ ತಗೊಂಡ ಸರ್. ಎಲ್ಲ ಮುಗಿದ್ಮೇಲೆ ಕಂಪ್ಲೀಟ್ ಫೈನಲ್ ವರ್ಷನ್ ಒಂದು ತ್ರೀ ಡೇಸ್ ಅಲ್ಲಿ ಫುಲ್ ಫಿನಿಶ್.
Yuva ಅವ್ರಿಗೆ ಪರ್ಫಾರ್ಮ್ ಮಾಡೋದಕ್ಕೆ ಏನು ತುಂಬ ಚಾಲೆಂಜಿಂಗ್ ಅನ್ಸುತ್ತೆ? Action, dance, emotional scenes, romance?
ಇದು ನನಗೆ ಆಕ್ಚುಲಿ ಪ್ರತಿ ಸೀನಲ್ಲೂ ಒಂದು ಚಾಲೆಂಜ್ ಅನ್ಸನೆ ಅನಿಸ್ತಿತ್ತು. ಬಟ್ ಆ ಇಡೀ ಟೀಮ್ ಇದೆಲ್ಲ, ಲೈಕ್ ನನಗೆ ನಮ್ಮ D O P sir Shreesha sir, ಅವರು ಸುಮಾರು ಸತಿ ನನಗೆ ಆ್ಯಂಗಲ್ಸ್ ಎಲ್ಲ ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ರು. ಅಂಡ್ ಮುಂಚೆನೆ ನಾವು ಇದನ್ನ ವರ್ಕ್ಶಾಪ್ಸ್ ಮಾಡೋದ್ರಿಂದ ನನಗೆ ಅಲ್ಲಿ ಆನ್ ಸ್ಪಾಟ್ ಅಷ್ಟೇನು ಕಷ್ಟ ಆಗಲಿಲ್ಲ. ಅಂಡ್ ಮೋರ್ ಓವರ್ ಇವತ್ತು ಸಿನಿಮಾದಲ್ಲಿ ತುಂಬಾ ಜನ ಎಕ್ಸ್ಪೀರಿಯನ್ಸ್ ಆರ್ಟಿಸ್ಟ್ ಇದ್ದಾರೆ. ಅಚ್ಯುತ್ ಸರ್ ಆಗಿರ್ಲಿ, Sudharani ma'am, Kishore sir and even fact even Saptami ಅವರು. ಸೊ ಎಲ್ಲರ ಜೊತೆ ಪರ್ಫಾರ್ಮ್ ಮಾಡಿದಾಗ ಏನಾಯ್ತು, ಅವ್ರ ರಿಯಾಕ್ಷನ್ಸ್ ಎಷ್ಟು ಚೆನ್ನಾಗಿ ಕೊಡ್ತಿದ್ರು ಅಂದ್ರೆ ಆ, ನನಗೆ ಆಕ್ಟ್ ಮಾಡಕ್ ತುಂಬಾ ಈಸಿ ಆಯ್ತು.
ಅದೇ ಹೀರೋ ಯಾರ ವಿರುದ್ಧ ಹೋರಾಡ್ತಾನೆ?
ನಿಮ್ಮ ಫೇವ್ರೇಟ್ ಜಾನರ್?
ಸಮಾಜದ ಬಗ್ಗೆನಾ ಅಥವಾ ಸೊಸೈಟಿಗೋಸ್ಕರ, ಫ್ಯಾಮಿಲಿಗೋಸ್ಕರನ, ಏನು?
ತನಗೆ ತನಗೆ ಎದುರಾಗೋ ಸಿಚುಯೇಷನ್ಸ್ಗಳ ಮೇಲೆ, ತನ್ನ ಕುಟುಂಬಕ್ಕೆ ಎದುರಾಗೋ ವ್ಯಕ್ತಿಗಳ ಮೇಲೆ, ಆಮೇಲೆ ತನ್ನ ಒಳಗಡೆ ಇದ್ದ ಒಬ್ಬನ್ನ, ಅಂದ್ರೆ ಅವನೊಳಗಡೆ ಅವನ್ನೇ ಫೈಟ್ ಮಾಡಿ ಹೆಂಗ್ ಹೊರಗಡೆ ಬರ್ತಾನೆ. ಸೊ ಇದು ಆಂತರಿಕ ಮತ್ತು ಬಾಹ್ಯ ಹೋರಾಟ ಎರಡೂ ಇದೆ.
ಸಂತೋಷ್ ಅವರು ಅವ್ರ ಡಬ್ಬಿಂಗು ಮೂರು ಸರಿ ಆಯಿತು. ನೀವು ಫೈನಲ್ ತ್ರೀ ಡೇಸ್ ಆ್ಯಕ್ಸೆಂಟಲ್ಲಿ ಯಾರು ಟಚ್ ಆಗ್ತಾರೆ?
ಇಲ್ಲ ಸರ್, ಅಂದ್ರೆ ಈ ಜನರೇಷನ್ ಅಲ್ವಾ ಸರ್, ಪ್ರಾಬ್ಲಿ ಆಗ ಬಳಸ್ತಾ ಇದ್ದಂತ ನಮ್ಮ ಪದಗಳೇ ಬೇರೆ ಇರ್ತದೆ.
ಫ್ಯಾಮಿಲಿಯಿಂದ ಯಾರು? ಹ್ಞೂ
ನೀವು ನೋಡಿ, ಟೆನ್ ಟೆನ್ ಇಯರ್ಸ್ಗೂ ಸ್ಲ್ಯಾಂಗ್ ಚೇಂಜ್ ಆಗ್ಬಿಡುತ್ತಲ್ಲ.
ಹ್ಞೂ ಹ್ಞೂ
ಸೊ ಈ ಸ್ಲ್ಯಾಂಗ್ ಇದ್ದಾರೆ ಗುರು. ಅಂದ್ರೆ ನಾವು ಆ ಟ್ವೆಂಟಿ ಡಿಕ್ ಎರಡು ಡಿಕೆಡ್ ಆಯ್ತು ಅಪ್ಪು ಸರ್ ಬಂದು, ಅದರಿಂದ ಒಂದೂವರೆ ಡಿಕೆಡ್ ಹಿಂದೆ ಶಿವಣ್ಣ ಬಂದಿದ್ರು.
ಹ್ಞೂ
ಸೊ ಆಗ ಬಳಸ್ತಿದ್ದ ಸ್ಲ್ಯಾಂಗ್ಗೂ ಈಗೂ ತುಂಬಾ ಡಿಫರೆನ್ಸ್ ಇದೆ.
ಅಲ್ಲ, ಕೆಲವು ವರ್ಡ್ಸ್ ಯೂಸ್ ಮಾಡುವಾಗ ಬೇರೆಯವ್ರು ಕಾಣಿಸ್ಬಿಡ್ತಾರೆ, ಕೇಳಿಸ್ಬಿಡ್ತಾರೆ.
ಅಂದ್ರೆ ಆದಷ್ಟು we have tried. ನಾವ್ ಇದರಲ್ಲಿ ಆದಷ್ಟು ಕನ್ನಡವನ್ನ ಪಕ್ಕಾ ಪ್ರೊನೌನ್ಸಿಯೇಷನ್ ಬರೋವರೆಗೂ we have tried. ಅದು ಎಲ್ಲೂ ನಿಮ್ಗೆ ಯಾರಿಗೂ ಕೇಳಿದಾಗ ಅದು ಆಭಾಸ ಆಗ್ಬಾರ್ದು ಅಥವಾ ತಪ್ಪಾಗಿ ಕೇಳಬಾರ್ದು ಅಂತ ಹಂಡ್ರೆಡ್ ಪರ್ಸೆಂಟ್ ಆ ಎಫರ್ಟ್ ನಾವು ಟೀಮು ಹಾಕಿದ್ವಿ, ಅವರು ಹಾಕಿದ್ದಾರೆ. I think Kannada ತುಂಬಾ ಚೆನ್ನಾಗಿ ಕೇಳುತ್ತೆ ಅವ್ರ ಬಾಯಲ್ಲಿ.
ಇಲ್ಲ, ಕೇಳೋದಲ್ಲ ನಾ ಹೇಳೋದು, ಈ ಕೆಲವು ವರ್ಡ್.